Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ಮಾರ್ನಿಂಗ್ ಟೈಮು. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣ ಟೀ ಮಾಡಿಕೊಟ್ಬಿಟ್ಟು ಹಾಗೆ ಮಾರ್ನಿಂಗ್ ಟಿಫನ್ಗೆ ಟೊಮ್ಯಾಟೊ ಚಿತ್ರಾನ್ನ ಮಾಡಿದ್ದೆ. ಸೊ ಟೊಮ್ಯಾಟೊ ಚಿತ್ರಾನ್ನ ಎಲ್ಲ ಮಾಡಿ ಜೊತೆಗೆ ಹಸ್ಬೆಂಡ್ ನನಗೆ ಟೊಮ್ಯಾಟೊ ಚಿತ್ರಾನ್ನ ನನಗೆ ಬೇಡಮ್ಮ, ನಂಗೆ ಮುದ್ದೆ ಮಾಡಿಕೊಟ್ಬಿಡು ಅಂತ ಕೇಳಿದರು. ಸೊ ರೈಸ್ ಐಟಮ್ ಏನು ನಂಗೆ ಬೇಡ, ತಿನ್ಲಿಕ್ಕೆ ಬೇಜಾರು ಇಷ್ಟೊತ್ತು ಅಂತ. ಹಾಗೆ ಚಿಂಟುಗೆ ಹಾಫ್ ಡೇ ಇತ್ತು. ನನಗೆ ಆ್ಯಕ್ಚುಲಿ ಡೈಲಿ ಅವಳು ಬಾಕ್ಸ್ ಕಟ್ಟಿ ಅಭ್ಯಾಸ ಆಗಿಬಿಟ್ಟು ಮರೆತು ನಾನು ಅವಳಿಗೆ ಬಾಕ್ಸ್ಗೆ ಹಾಕ್ಬಿಟ್ಟಿದ್ದೆ. ಅದಕ್ಕೆ ಏನು ಮಮ್ಮಿ ಬಾಕ್ಸ್ಗೆ ಹಾಕಿದ್ದೀರಾ ಇವತ್ತು ಅಂತ ಅಂತ ಇದ್ಲು ಅವಳು ನನಗೆ.
ಟೈಮ್ 11 o'clock ಆಗ್ತಾಯಿದೆ. ಸೊ ನಾವು ಟಿಫನ್ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ವಿ. ಇವಾಗ ಸ್ವಲ್ಪ ಟೀ ಮಾಡೋಣ ಅಂತ ಕಿಚನ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಾನು ಟೀನ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟಿದ್ದೆ. ಹಂಗಾಗಿ ಟೀ ಎಲ್ಲ ಸರಿ ಕುಡ್ದೇ ಇಲ್ಲ ಅಂತ ಹೇಳ್ಬೋದು. ಅಟ್ಲೀಸ್ಟ್ ಇವಾಗಲಾದ್ರೂ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಿಚನ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಟಿಫನ್ ಆದಮೇಲಾದರೂ ಟೀನ ಮಿಸ್ ಮಾಡ್ಕೊಳ್ತಾ ಇದ್ದೆ ನಾನು. ಸ್ವಲ್ಪ ಹುಷಾರಾಗೋವರೆಗೂ ಟೀ ಕುಡಿಯೋದು ಬೇಡ ಅಂತ ಅಂದ್ಕೊಂಡು ಸ್ವಲ್ಪ ಅವಾಯ್ಡ್ ಮಾಡಿದ್ದೆ. ಏನಕ್ಕಂದರೆ ಟೀನು ಸ್ವಲ್ಪ ಕೋಲ್ಡ್ ಅಲ್ವಾ, ಹಾಗಾಗಿ ಟೀನ ಅವಾಯ್ಡ್ ಮಾಡಿಬಿಟ್ಟು ಸ್ವಲ್ಪ ಅರಿಶಿನ, ಶುಂಠಿ ಹಾಲು ಅದನ್ನು ಕುಡಿತಾ ಇದ್ದೆ ಒನ್ ಟೈಮ್ ಅಷ್ಟೇ. ಅದನ್ನು ಜಾಸ್ತಿ ಕುಡಿತಾ ಇರಲಿಲ್ಲ, ಬರೀ ಜಸ್ಟ್ ಬಿಸಿ ನೀರಷ್ಟೇ. ಸೊ ಟೀನ ಮಿಸ್ ಮಾಡ್ಕೊಳ್ತಾ ಇದ್ನಲ್ಲ, ಇವತ್ತಾದರೂ ಅಟ್ಲೀಸ್ಟ್ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಟೀ ಮಾಡ್ಲಿಕ್ಕೆ ಇವಾಗ ಕಿಚನ್ಗೆ ಬಂದಿದ್ದೀನಿ. ಹಾಗೆ ಸ್ವಲ್ಪ ಹೊರಗೆ ಹೋಗೋದಿದೆ, ನೋಡೋಣ ಹೊರಗಡೆ ಹೋಗೋಕ್ಕಾಗುತ್ತಾ. ಹಾಗೆ ಜೀವ ಬಂದಿದ್ದಾನಲ್ವ, ಅವ್ನಿಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಜಾಮೂನ್ ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ಇವತ್ತು. ನೋಡೋಣ ಏನು ಮಾಡ್ತೀನಿ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಸ್ವೀಟ್ಸ್ ಏನಾದರೂ ಮಾಡೋಣ ಅಂದ್ಕೊಂಡು ಅವನಿಗೆ ಒಬ್ಬಟ್ಟು, ಅವನ್ನೇ ಒಂದ್ಸಲ ಕೇಳ್ಬಿಡ್ತೀನಿ, ಒಬ್ಬಟ್ಟು ಮಾಡಲ ಜಾಮೂನ್ ಮಾಡಲ ಅಂತ ಅಂದ್ಬಿಟ್ಟು ಅವ್ನಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಮಾಡ್ಕೊಳ್ಳೋಣ ಅಂತ. ಇನ್ನು ನೋಡಿ ಒಂದು ಸ್ವಲ್ಪ ಸ್ವಲ್ಪ ಕೆಮ್ಮು ಹಂಗೆ ಇದೆ. ಬಟ್ ಏನಂತ ಅಂದರೆ ತುಂಬ 1 ವೀಕ್ ಮೇಲೆ ಆಯಿತು ನಾನು ಟೀನ ಮಧ್ಯದಲ್ಲಿ ಯಾವಾಗಲೂ ಕುಡ್ತಿದ್ದೆ ಒಂದು ಸ್ವಲ್ಪ, ಬಟ್ ತುಂಬಾ ಮಿಸ್ ಮಾಡ್ಕೊಂಡೆ ಅಂತ ಹೇಳ್ಬೋದು. ನಾನು ಜಾಸ್ತಿ at least daily at least one time ಆದರೂ ಮಿಸ್ ಆಗ್ತಾ ಇರಲಿಲ್ಲ. ತಲೆನೋವು ಬಂದ್ಬಿಡುತ್ತೆ, ಅದು ಅಭ್ಯಾಸ ಇದೆ ಅಂತ ಅಂದ್ಬಿಟ್ಟು ಒನ್ ಟೈಮ್ ಆದ್ರೂ ಇರ್ತಾ ಇತ್ತು.
ಹಾಗೆ ಫ್ರೆಂಡ್ಸ್ ಟೀ ಎಲ್ಲ ಕುಡ್ದಾಯಿತು. ಸೊ ಟೀ ಎಲ್ಲ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದು ನಾನು, ಹಸ್ಬೆಂಡ್ ಸ್ವಲ್ಪ ದಿನಸಿ ತರೋಣ ಅಂತ ಅಂದ್ಬಿಟ್ಟು ರಾಯಲ್ ಮಾರ್ಟ್ ಕಡೆ ಹೊರಟಿದ್ದೀವಿ. ಸೊ ಆಲ್ರೆಡಿ ಒಂದು ಸ್ವಲ್ಪ ಎಲ್ಲಿ ಮೋಡ ಆಗಿಬಿಟ್ಟಿತ್ತು. ಮತ್ತು ಹೆಂಗಾಗ್ತಿದೆ ಅಂದರೆ ಇವಾಗ ವೆದರು ಸ್ವಲ್ಪ ಬಿಸಿಲೇ ಇರುತ್ತೆ, ಇದ್ದಕ್ಕಿದ್ದಂಗೆ ಮೋಡ ಆಗಿಬಿಡುತ್ತೆ. ಈಗ ದಸರಾ ಟೈಮಲ್ಲಿ ಮಳೆ ಬಂದ್ಬಿಡುತ್ತೆ, ಹೇಳೋದಕ್ಕೆ ಆಗಲ್ಲ ಇದ್ದಕ್ಕಿದ್ದಾಗೆ.
ಯಾವಾಗ ಬರುತ್ತೆ, ಯಾವ ಟೈಮಲ್ಲಿ ಬರಲ್ಲ ಅಂತಲೇ ಗೊತ್ತಾಗೋದಿಲ್ಲ, ಹಾಗಾಗುತ್ತೆ. ಸೊ ನಾವು ಫೈನಲಿ ರಾಯಲ್ ಮಾರ್ಟ್ ಹತ್ರ ರೀಚ್ ಆದ್ವಿ. ಹಾಗೆ ಫ್ರೆಂಡ್ಸ್, ಅಮೆಝಾನಿಂದ ಈ ಡಿಸೈನ್ ಪೆನ್ನಿ ಪಾಸ್ತಾನ ನಾನು ಬೈ ಮಾಡಿದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no maida, no colour, no trans fat. ಇದು ಬಂದು ತುಂಬಾ ಹೆಲ್ದಿ. ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಹಾಗೆ ಮಕ್ಳಿಗೂ ಕೂಡ ನಾವು ಆರಾಮ್ಸೆ ಈ ಒಂದು ಪಾಸ್ತಾನ ಮಾಡ್ಕೊಡ್ಬೋದು. ಹಾಗೆ ಈ ಒಂದು ಪಾಸ್ತಾನ ನಾನು ಅಗ್ಯಾರೋ ರೀಗಲ್ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಜೊತೆಗೆ ಡಿಸೈನು ಆಲಿವ್ ಆಯಿಲ್ನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಈ ಡಿಸೈನು ಆಲಿವ್ ಆಯಿಲ್ ಬಂದು ಸ್ಪೇನಲ್ಲಿ ಮಾಡಿರೋದು. ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಆಲಿವ್ಸ್ನ ಯೂಸ್ ಮಾಡ್ಕೊಂಡು ಮಾಡಿರೋದು. ಹಾಗೆ ಇದರಲ್ಲಿ 75% of monounsaturated fatty acids ಇದೆ. Healthy fat, zero fat, zero cholesterol, free of trans fat, rich in antioxidants. ಹಾಗೆ ಫ್ರೆಂಡ್ಸ್, ಈ ಒಂದು ಪಾಸ್ತಾನ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿ ಕೂಡ ಮಾಡ್ಕೊಳ್ಬೋದು. ಅದಷ್ಟೇ ಅಲ್ಲದೆ ಈವ್ನಿಂಗ್ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕಪ್ಪ ಅಂತ ಅನಿಸ್ತಿರುತ್ತದೆ, ಆ ಸಮಯದಲ್ಲೂ ಕೂಡ ಸ್ನ್ಯಾಕ್ಸ್ ಆಗಿ ಕೂಡ ಮಾಡ್ಕೋಬೋದು. ಸೊ ಗಾಡಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಇವಾಗ ಒಳಗಡೆ ಹೋಗಿ ಒಂದಷ್ಟು ದಿನಸಿಗಳು ತೊಗೊಳೋದಿತ್ತು. ಸೊ ಅದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಹಸ್ಬೆಂಡ್ ಇವಾಗ ಒಳಗಡೆ ಹೋಗ್ತಾಯಿದ್ವಿ. ಅವ್ರಿಗೂ ಇವತ್ತು ಡ್ಯೂಟಿ ರಜೆ ಇದ್ದಿದ್ದರಿಂದ ಅವರೂ ಆರಾಮ್ಸೆ ಫ್ರೀ ಇದ್ದರು. ಬಂದ್ವಿ ಒಳಗಡೆ. ನಮಗೆ ಬೇಕಾಗಿದ್ದ ಐಟಮು, ನಾನು ಆ್ಯಕ್ಚುಲಿ ಏನಂದರೆ ಗ್ರಾಸರೀಸ್ನ ತೊಗೋಬೇಕು ಅಂತ ಹೋಗಿದ್ದಿದ್ದು. ಹೋಗ್ಬಿಟ್ಟು ಏನು ಮಾಡಿದ್ದೀನಿ ಅಂತ ಹೇಳಿದರೆ, ಡ್ರೆಸ್ಸೆಲ್ಲ ನೋಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದು ಡ್ರೆಸ್ ಎಷ್ಟು ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸು. ನನಗೆ ಆ್ಯಕ್ಚುಲಿ ಇಷ್ಟ ಆಗ್ತಾಯಿತ್ತು, ಅಷ್ಟು ಇಷ್ಟ ಆಗಿತ್ತು. ಬಟ್ ಸೈಜ್ ಇಶ್ಯೂಯಿಂದ ನೋಡ್ತಾನೆ ಇದ್ದೀನಿ. ಸುಮಾರು ಒಂದು ಎರಡು ಮೂರು ಥರ ಕಾರ್ಡ್ ಸೆಟ್ಟೆಲ್ಲ ಇತ್ತು. ಅದು ನೋಡೋಣ ಇರು ಬಂದುಬಿಟ್ಟು ಆಮೇಲೆ ಆ ಕಡೆಯಿಂದ ಬರ್ತಾ. ಫಸ್ಟು ಚಿಂಟು ಸ್ಲಿಪ್ಪರ್ ತೊಗೋಬೇಕಿತ್ತು, ಅದನ್ನು ನೋಡೋಣ ಅಂತ ಹೋದ್ವಿ. ಒಂದೆರಡು ಸ್ಲಿಪ್ಪರ್ ನೋಡಿದೆ. ಆಮೇಲೆ ಕೊನೆಗೆ ಅಂದ್ಕೊಂಡೆ, ಅವಳು ಸ್ವಲ್ಪ ಹಂಗಿದೆ ಮಮ್ಮಿ ಹಿಂಗಿದೆ ಅದು ಇದು ಅಂತ ಕಣಿ ಮಾಡ್ತಾಳೆ, ಆಮೇಲೆ ಅವಳನ್ನೇ ಕರ್ಕೊಂಡು ಬಂದುಬಿಡೋಣ ಏನಕ್ಕೆ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಹಾಗೆ ಈ ಸ್ಲಿಪ್ಪರಲ್ಲಿ ಎರಡು ಸೈಜು ಚೆನ್ನಾಗಿತ್ತು, ಇದನ್ನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಯಾಕೆ ನನಗೇನೋ ಇಷ್ಟ ಆಯಿತು. ನಾನು ಹಸ್ಬೆಂಡ್ ಡಿಸ್ಕಷನ್ ಮಾಡ್ತಿದ್ವಿ. ಆಮೇಲೆ ತೊಗೊಂಡೋಗಿ ಆಮೇಲೆ ಹಂಗಿದೆ ಹಿಂಗಿದೆ ಅಂತ ಅಂದರೆ ಬೇಡ, ಅವಳೇ ಬಂದರೆ ಬೆಟರ್ ಬಿಡು ಬೇಡ ಅಂತ ಅಂದ್ಬಿಟ್ಟು ಬಂದುಬಿಟ್ವಿ. ಹಾಗೆ ಈ ಒಂದು ಪ್ಲೇಸಲ್ಲಿ ಕುರ್ತಾಸ್ ಎಲ್ಲ ಜೋಡಿಸಿದಾರಲ್ವ, ಏನು ಚೆನ್ನಾಗಿದೆ ಅಂತ ಅಂದರೆ ಕುರ್ತಾಸ್ ಅಂತೂ ಮಸ್ತಿತ್ತು. ಆ ಪ್ಲೇಸಲ್ಲಿ ಸುಮಾರು ನೋಡಿದ್ದೀನಿ. ನನ್ನ ಸೈಜ್ ಸಿಕ್ಕಿದ್ರೆ ನನಗೆ ಏನಾಗ್ಬಿಡ್ತಾಯಿತ್ತು ಅಂದರೆ, ನನಗೆ ಇಷ್ಟ ಆಗೋದ್ರಲ್ಲಿ ನನ್ನ ಸೈಜ್ ಸಿಗ್ತಾ ಇರಲಿಲ್ಲ. ಬಟ್ ಬೇರೆ ಸೈಜ್ ನನ್ನ ಸೈಜ್ ಸಿಕ್ಕಿದ್ರೆ ನನಗೆ ಆ ಡಿಸೈನ್ ಇಷ್ಟ ಆಗ್ತಾ ಇರಲಿಲ್ಲ, ಹಂಗಾಗ್ತಾಯಿತ್ತು. ಕಾರ್ಡ್ ಸೆಟ್ಟೆಲ್ಲ ಇತ್ತು. ನನಗೆ ಫಸ್ಟ್ ಟೈಮ್ ರಾಯಲ್ ಮಾರ್ಟಲ್ಲಿ ಇಷ್ಟು ಚೆನ್ನಾಗಿರೋ ಡ್ರೆಸ್ಗಳು ಕುರ್ತೀಸ್ ಸಿಕ್ಕಿದ್ದು. ಸೊ ನಾನು ಯಾವುದಾದ್ರೂ ತೊಗೊಳ್ಳೇಬೇಕು, ಅಟ್ಲೀಸ್ಟ್ ಒಂದಾದರೂ ತೊಗೊಳ್ಳೇಬೇಕು ಅಂತ ಅಂದ್ಬಿಟ್ಟು ತುಂಬ ಹೊತ್ತು ನೋಡಿದೆ. ಈ ಕೈಯಲ್ಲಿ ಹಿಡ್ದಿದ್ದೀನಲ್ವ, ಇದು ಅಷ್ಟೇ ಆಗುತ್ತಾ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಬಟ್ ಇದು ಕೂಡ ಸೈಜ್ ಇಶ್ಯೂ ಆಯಿತು, ತುಂಬ ಡಿಸಪಾಯಿಂಟ್ ಆಯಿತು ನನಗೆ.
ನಾನು ತೊಗೋಬೇಕು, ನನಗಿಷ್ಟ ಆಗಿದ್ದು ಸೈಜ್ ಇಶ್ಯೂ ಇದ್ದಿದ್ದು ತುಂಬ ಬೇಜಾರಾಯಿತು. ತುಂಬ ಹುಡುಕಿದ್ದೀನಿ ನಾನು ಆ ಕಡೆ ಈ ಕಡೆ ಎಲ್ಲ ತೆಗೆದು ತೆಗೆದು. ನನ್ನ ಹಸ್ಬೆಂಡ್ ನೋಡ್ತಾ ಇದ್ದೆ, ಇಲ್ಲೇ ತೊಗೊಳ್ಳೋದಾದರೆ ತೊಗೊಳ್ಳೋ, ಇಲ್ಲಾಂದರೆ ಎಷ್ಟು ಟೈಮ್ ವೇಸ್ಟ್ ಮಾಡ್ತೀಯ ಇಲ್ಲೇ, ಬೇಡ ಬಾ ಇನ್ನೊಂದು ದಿನ ಬಂದರೆ ಆಯಿತು ಅದಕ್ಕೋಸ್ಕರನೇ ಅಂತ ಅಂದ್ಬಿಟ್ಟು, ಸುಮ್ಮನಿರ್ರಿ ಒಂದೆರಡು ನಿಮಿಷ ನೋಡಿದ್ರೆ ಏನಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ನೋಡ್ತಾನೆ ಇದ್ದೆ. ನನಗೆ ಸಮಾಧಾನ ಇಲ್ಲ. ಆ್ಯಕ್ಚುಲಿ ಇವಾಗ ಕೆಳಗಡೆ ಒಂದು ಪಿಂಕ್ದು ಹಿಡ್ದಿದ್ದೆ ಅಲ್ವಾ, ಅದು ನನಗೆ ಆ್ಯಕ್ಚುಲಿ ಇಷ್ಟ ಆಗಿತ್ತು ಆ ಥರದ್ರಲ್ಲಿ. ಇನ್ನೊಂದು ಕಾಲರಲ್ಲಿ ಕಾರ್ಡ್ ಸೆಟ್, ಕಾಲರ್ ನೆಕ್ ಬರುತ್ತಲ್ವ, ಅದರಲ್ಲಿ ಕಾರ್ಡ್ ಸೆಟ್ ತೊಗೋಬೇಕಂತ ಆಸೆ ಇತ್ತು. ಬಟ್ ಕೊನೆಗೂ ಫೈನಲಿ ನನ್ನ ಸೈಜ್ ನನಗೆ ಸಿಕ್ಕಿಲ್ಲ. ಅಲ್ಲಿಂದ ಬಂದು ಇನ್ನು ಗ್ರಾಸರೀಸ್ ಹೇಳ್ದಾಗೆ ಮನೆಗೆ ಶಾಪ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಅಗರಬತ್ತಿ ಕೂಡ ಖಾಲಿ ಆಗಿಬಿಟ್ಟಿತ್ತು. ಸೊ ಯಾವ್ದು ತೊಗೊಳ್ಳೋಣ ಅಂತ ನಾನು ಆ್ಯಕ್ಚುಲಿ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಯಾವಾಗಲೂ ಮನೆಗೆ ಯೂಸ್ ಮಾಡೋದು. ಇಲ್ಲಿ ಬ್ಲ್ಯಾಕ್ ಸ್ಟೋನ್ ಕಾಣಿಸಿದ್ದಿಲ್ಲ, ಲ್ಯಾವೆಂಡರ್ದು ಇತ್ತು. ಕೊನೆಗೆ ಇನ್ನೊಂದು ತೊಗೊಂಡ್ವಿ, ಯಾವುದದು ಮಲ್ಲಿಗೆ ಹೂವಿನ ಫ್ಲೇವರ್ ಇದು. ಇದು ಆ್ಯಕ್ಚುಲಿ ಲ್ಯಾವೆಂಡರ್ದು ಸಿಕ್ಕಿಲ್ಲ, ಜಾಸ್ಮಿನ್ನು. ಆಮೇಲೆ ಅದನ್ನು ತೊಗೊಂಡು ಒಂದು ಸ್ವಲ್ಪ ಬೇಳೆಕಾಳುಗಳೆಲ್ಲ ತೊಗೋಬೇಕಿತ್ತು, ತೊಗರಿಬೇಳೆ ಹಾಗೆ ಕಡಲೆಬೇಳೆ ಅದೆಲ್ಲ ಸ್ವಲ್ಪ ಖಾಲಿಯಾಗಿತ್ತು. ಹಾಗೆ ಅದನ್ನು ತೂಕ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೀನಿ. ಅಲ್ಲಿ ಯಾರೂ ಇರಲಿಲ್ಲ ಅದು ಕವರ್ಗೆ ತುಂಬೋದಕ್ಕೆ. ನಾನೇ ಹಸ್ಬೆಂಡ್ ಕವರ್ ತೊಗೊಬಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಳ್ತೀನಿ, ಹಾಕೊಳ್ಳೆ ನೀನೇ ತುಂಬ್ಕೊಳ್ಳೆ ಕವರ್ಗೆ ಅಂತ ಅಂದ್ಬಿಟ್ಟು ಹಂಗೂ ಕಡಲೆಬೇಳೆ ನಾನೇ ಹಾಕ್ಬಿಟ್ಟು ಕೊಟ್ಟೆ ಅವ್ರಿಗೆ.
ಅಷ್ಟರಲ್ಲಿ ಅವರೇ ಬಂದರು, ಹಾಕ್ಕೊಡ್ತೀನಿ ಬಿಡಿ ಮೇಡಮ್ ಕೊಡಿ ಕವರ್ನ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ತೊಗರಿಬೇಳೆ ಅವರೇ ಹಾಕಿದರು, ನಾನು ಕಡಲೆಬೇಳೆ ನಾನೇ ಹಾಕ್ಕೊಟ್ಟೆ ಕವರಿಗೆ, ತೊಗರಿಬೇಳೆ ಹಾಕ್ಕೊಟ್ರು. ಆಮೇಲೆ ಈ ಕಡೆ ಕಾಳುಗಳೆಲ್ಲ ಒಂದು ಸೈಡ್ ಆಯಿತು, ಮತ್ತು ಆಯಿಲ್ ಕೂಡ ತೊಗೊಂಡಿದ್ದಾಯಿತು. ನನಗೆ ಜಾಮೂನ್ ಪ್ಯಾಕೆಟ್ ಬೇಕಿತ್ತು. ನಾನು ಆ್ಯಕ್ಚುಲಿ ಅಲ್ಲಿ ಒಂದೆರಡು ಮೂರು ಬ್ರ್ಯಾಂಡ್ ಇತ್ತು, ನನಗೆ MTR ಬೇಕಿತ್ತು. ಸೊ MTR gulab jamun powder ಹುಡುಕ್ತಾಯಿದ್ದೆ, ಅದು ಬಂದು ಬೇರೆ ಬ್ರ್ಯಾಂಡ್ ಆಗಿತ್ತು. ಆಮೇಲೆ ಕೊನೆಗೆ ಸಿಕ್ತು. ಆ್ಯಕ್ಚುಲಿ MTR gulab jamun ಬಂದು buy one get one offer ಇತ್ತು. ಸೊ ಹಾಗಾಗಿ MTR gulab jamun ತೊಗೊಂಡೆ. ಇವಾಗ ಜೀವುಗೆ ಮಾಡಿಕೊಡ್ಬೇಕು. ಕೊನೆಗೆ ಬ್ಯಾಸ್ಕೆಟ್ ನನ್ನ ಫ್ರೆಂಡಿಂದ ತೊಗೊಂಡು ಹೋಗಿರಲಿಲ್ಲ, ಆಮೇಲೆ ತೊಗೊಬಂದು ಕೊಟ್ಟರು ಹಸ್ಬೆಂಡ್. ಆಮೇಲೆ ಅದನ್ನು ಹಾಕ್ಕೊಂಡು ಬ್ಯಾಸ್ಕೆಟ್ಗೆ ಇನ್ನು ಮಸಾಲ ಪದಾರ್ಥಗಳು ನಾನು ಹೇಳ್ದಾಗೆ ನನಗೆ ಬೇಕಿತ್ತು. ಜಾವಿತ್ರಿ, ಮರಾಠಿ ಮೊಗ್ಗು ಅದೆಲ್ಲ ಒಂದು ಕಡೆ ಇತ್ತು. ಸೊ ಅಲ್ಲಿಗೆ ಇಲ್ಲಿದೆ ಅದೆಲ್ಲ ಕೆಳಗಡೆ ಬ್ಲೂ ಕಲರ್ ಪ್ಯಾಕೆಟ್ಸ್ ಇದೆ ಅಲ್ವಾ, ಸ್ಟಾರ್ ಹೂವು ಅದೆಲ್ಲ ಬಿರಿಯಾನಿ ಮತ್ತು ಪಲಾವ್ಗೆಲ್ಲ ಹಾಕುವಂಥ ಐಟಮ್ಸ್ಗಳು ಇಲ್ಲಿತ್ತು. ಸೊ ಹಾಗಾಗಿ ಅದನ್ನು ಕೂಡ ತೊಗೊಬಿಡೋಣ ಅಂತ ಅಂದ್ಬಿಟ್ಟು, ಮತ್ತು ಹಿಂಗೆ ಬೇಕಿತ್ತು ಒಗ್ಗರಣೆಗೆ, ಅದನ್ನೆಲ್ಲ ತೊಗೊಳ್ತಾ ಇದ್ದೀನಿ. ಹಿಂಗೆ ಯಾವ್ದು ತೊಗೊಳ್ಳೋದು ಅಂತ ನೋಡಿಬಿಟ್ಟು ತೊಗೊಳ್ತಾ ಇದ್ದೆ. ಆಲ್ರೆಡಿ LG ಹಿಂಗೆ ಅದನ್ನು ನಾನು ಯೂಸ್ ಮಾಡಿದ್ದೆ, ಇನ್ನೊಂದು ಕೂಡ ಯೂಸ್ ಮಾಡಿದ್ದೆ, ಅದು ನೇಮ್ ನಂಗೆ ಸಾರಿ ಮರ್ತೋಯ್ತು. ಅದನ್ನು ಕೂಡ ಒಂದು ಹಿಂಗು ಹಾಗೆ ಮರಾಠಿ ಮೊಗ್ಗು, ಜಾವಿತ್ರಿ ಇದಿಷ್ಟು ತೊಗೊಂಡೆ. ನನಗೆ ಏನಕ್ಕಂದರೆ ಪಲಾವ್ ಮಾಡೋದ್ರಿಂದ, ಬಿರಿಯಾನಿ ಎಲ್ಲ ಮಾಡೋದ್ರಿಂದ ಈ ಮಸಾಲ ಪದಾರ್ಥಗಳು ಸ್ವಲ್ಪ ಬೇಗನೆ ಖಾಲಿ ಆಗುತ್ತೆ.
ಹಾಗೆ ಫೈನಲಿ ನನಗೆ ಇನ್ನು ಶಾವಿಗೆ ಬೇಕಿತ್ತು. ಶಾವಿಗೆ ಆ್ಯಕ್ಚುಲಿ ಏನಂದರೆ ಮಾರ್ನಿಂಗ್ ಟಿಫನ್ಗೆ ಶಾವಿಗೆ ಉಪ್ಪಿಟ್ಟು ಏನಾದರೂ ಮಕ್ಳಿಗೆ ಮಾಡಿ ಹಾಕಿ ಕಳಿಸ್ಲಿಕ್ಕೆ ಬೇಕಲ್ವ. ಸೊ ಹಾಗಾಗಿ ನಾನು ಯಾವ್ದು ತೊಗೊಳ್ಳೋದು, ಹುರಿದಿಲ್ಲದೆ ಇರೋದು ತೊಗೊಳ್ಳೋದಾ, ಹುರಿದಿರೋ ಶಾವಿಗೆ ತೊಗೊಳ್ಳೋಣ ಅಂದ್ಕೊಂಡು ಅದೇ ಆಲ್ರೆಡಿ ಫ್ರೈ ಆಗಿರೋ ಶಾವಿಗೆನೇ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ಫ್ರೈ ಆಗಿರೋದೇ ತೊಗೊಂಡೆ. ಏನಕ್ಕಂದರೆ ನಾವು ಅಡುಗೆ ಮಾಡೋ ಟೈಮಲ್ಲಿ ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ, ಡೈರೆಕ್ಟಾಗಿ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್, ಹೊರ್ಗಡೆಯಿಂದ ಬರ್ತಾನೆ ಚಿಕನ್ ತೊಗೊಂಡು ಬಂದ್ವಿ. ಜೀವಿತ್ ಬಿರಿಯಾನಿ ಕೇಳ್ದ, ಅವನು ಬಂದ ಏನು ಹಬ್ಬನೇ ಬಿರಿಯಾನಿ ಮತ್ತು ಗ್ರೇವಿ ಮಾಡಿ ಮತ್ತೆ ಇವತ್ತೂ ಜಾಮೂನ್ ಮಾಡ್ತಾಯಿದ್ದೆ. ಸೊ ಜಾಮೂನ್ ಮಾಡೋಣ ಅಂತ ಇವಾಗ ಒಂದು ಕಡೆ ಫಸ್ಟು ಬಿರಿಯಾನಿಗೆ ಆಲ್ರೆಡಿ ನಾನು ಅಲ್ಲಿಂದ ಬರೋಷ್ಟರಲ್ಲಿ ನನಗೂ ಸುಸ್ತಾಗ್ಬಿಟ್ಟಿತ್ತು. ಫಸ್ಟು ಮಕ್ಕಳು ಹೊಟ್ಟೆ ಹಸ್ಬಿಟ್ಟಿರ್ತಾರೆ, ಚಿಂಟುನು ಇನ್ನು ಕಾಲೇಜಿಂದ ಬರ್ತಾಳೆ, ಇನ್ನು ಜೀವನ ಹೊಟ್ಟೆ ಹಸಿ ಅಂತ ಇರ್ತಾನೆ ಅಂತ ಅಂದ್ಬಿಟ್ಟು ಬಂದ ತಕ್ಷಣ ನಾನು ಬಿರಿಯಾನಿ ಮಾಡಿಬಿಟ್ಟೆ. ಬಿರಿಯಾನಿ ಒಂದು ಆಗಿಬಿಟ್ರೆ ಅವ್ರ ಪಾಡಿಗೆ ಅವ್ರು ಹಾಕ್ಕೊಂಡು ಊಟ ಮಾಡ್ತಾರೆ, ಆಮೇಲೆ ಬೇರೆ ಅಡುಗೆಗಳು ನಾನು ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ಆಮೇಲೆ ಹಂಗೆ ಪಕ್ಕದಲ್ಲಿ ಗ್ರೇವಿ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಫಸ್ಟು ಬಿರಿಯಾನಿಗೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕಂತಂದರೆ ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲ, ಇನ್ನು ಮಕ್ಕಳೆಲ್ಲ ಇನ್ನು ನಾನು ಗ್ರೇವಿ ಮಾಡಿ ಮತ್ತು ಬಿರಿಯಾನಿ ಮಾಡಿ ಜಾಮೂನ್ ಮಾಡಿ ಅದೆಲ್ಲ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ಬಂದು 10 ನಿಮಿಷನೂ ರೆಸ್ಟ್ ಮಾಡಿಲ್ಲ, ಹಾಗೆ ಬ್ಯಾಗೆಲ್ಲ ಎತ್ತಿಟ್ಬಿಟ್ಟು ತಕ್ಷಣ ಅಡುಗೆ ಮನೆಗೆ ಬಂದುಬಿಟ್ಟೆ. ಇನ್ನು ವೆಯ್ಟ್ ಮಾಡ್ತಾ ಇರ್ತಾರೆ ಮಕ್ಕಳು ಅಂತೇಳಿ. ಜೀವಿತ ಆಗೋ ಕೇಳ್ತಾಯಿದ್ದ, ಮಮ್ಮಿ ಇನ್ನೂ ಎಷ್ಟೊತ್ತು ಮಮ್ಮಿ, ಇನ್ನೂ ಆಗಿಲ್ವ ಮಮ್ಮಿ ಅಂತ. ಸುಮ್ಮನಿರೋ, ಒಂದು ಹಾಫ್ ಆನ್ ಅವರಲ್ಲೆಲ್ಲ ಮಾಡಿಬಿಡ್ತೀನಿ, ಅದೆಷ್ಟೊತ್ತಾಗ್ಬಿಡುತ್ತೆ, ಕುಕ್ಕರಲ್ಲಿ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ನಿಗೆ ಸಮಾಧಾನ ಮಾಡಿ ನಾನು ಅಡುಗೆನ ಬೇಗ ಬೇಗ ಪ್ರಿಪೇರ್ ಮಾಡಬೇಕಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಈರುಳ್ಳಿ ಮಸಾಲ ಪದಾರ್ಥಗಳೆಲ್ಲ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಿ ಒಂದು ಕಡೆ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ ಈರುಳ್ಳಿ ಸ್ವಲ್ಪ ಜ್ಯೂಸಿಯಾಗಿ, ಫುಲ್ಲು ಬ್ರೌನೇ ಆಗಬೇಕಂತ ಏನಿಲ್ಲ, ಸ್ವಲ್ಪ ಜ್ಯೂಸಿಯಾಗಿ ಚೆನ್ನಾಗಿ ಫ್ರೈ ಆದರೆ ಸಾಕು ಅಂತ ಹೇಳಿ. ಹಾಗೆ ಇನ್ನೊಂದು ಕಡೆ ನಿಮ್ಗೆ ಹೇಳ್ದಾಗೆ ಜಾಮೂನ್ ಕೂಡ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಸಕ್ಕರೆ ಪಾಕಕ್ಕೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಶುಗರ್ಗೆ ಸಕ್ಕರೆ ಹಾಕ್ತಾಯಿದ್ದೀನಿ, ಪಾಕ ಮಾಡ್ಕೊಳ್ಳೋಣ ಜಾಮೂನ್ಗೆ ಅಂತ ಹೇಳಿ. ಒಂದು ಕಡೆ ಚಿಕನ್ ಮಾಡ್ಕೊಳ್ತಾಯಿದ್ರೆ ಇನ್ನೊಂದು ಕಡೆ ಪಾಕ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಇವಾಗ ಬಿರಿಯಾನಿಗೆ ಇನ್ನೇನೋ ಚಿಕನ್ ಹಾಕಿದಾಗಿದೆ. ಸೊ ಎಲ್ಲ ಮಸಾಲ ಪದಾರ್ಥಗಳನ್ನು ಹಾಕಿ ಒಂದು ಸ್ವಲ್ಪ ಬೇಯಿಸ್ಬಿಟ್ಟು ರೈಸ್ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚೋದಷ್ಟೇ. ಅಷ್ಟರಲ್ಲಿ ಜೀವಿತ್ ಬಂದ. ನಾನು ರೈಸೆಲ್ಲ ಹಾಕ್ಬಿಟ್ಟು ಸಾಲ್ಟೆಲ್ಲ ಹಾಕಿದ್ದೆ, ನೀರು ಕೂಡ ಹಾಕಿದ್ದೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಜೀವುಗೆ ಹೇಳ್ತಾಯಿದ್ದೆ, ಸ್ವಲ್ಪ ಸಾಲ್ಟ್ ಸರಿಗಿದೆಯಾ ನೋಡು, ಅದು ವಿಷಲ್ ಆದಮೇಲೆ ಗೊತ್ತಾಗೋದಿಲ್ಲ ಅಂತ ಹೇಳಿ. ಸೊ ಅವನು ಟೇಸ್ಟ್ ಮಾಡ್ತೀನಿ ಸಾಲ್ಟು ಮತ್ತು ಖಾರ ಸರಿಗಿದೆಯಾ ಅಂತ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಫ್ರೆಂಡ್ಸ್ ಚಿಕನ್ ಬಿರಿಯಾನಿ ಇವಾಗ ತಿಂತಾ ಇಲ್ಲ ಸದ್ಯ, ಅದಕ್ಕಾಗಿ ನಾನು ಅದು ಟೇಸ್ಟ್ ಕೂಡ ಮಾಡ್ತಾಯಿಲ್ಲ, ಅವನಿಗೆ ಹೇಳಿದ್ದೆ. ಸೊ ಅವ್ನು ಬಂದು ನನಗೆ ಹೆಲ್ಪ್ ಮಾಡ್ತಾಯಿದ್ದ.
ಹಾಗೆ ಬಿರಿಯಾನಿ ಕೂಡ ಹೆಂಗೋ ವಿಷಲ್ ಬಂತಲ್ಲ, ನಾನು ಗ್ರೇವಿನೂ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಗ್ರೇವಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಂತಂದರೆ ಫ್ರೆಂಡ್ಸ್, ನಾನು ಬಿರಿಯಾನಿ ತಿಂತಾಯಿಲ್ಲ. ಸೊ ಇನ್ನು ಇವರೆಲ್ಲ ಊಟ ಮಾಡ್ತಿದ್ದು ನನಗೂ ಹೊಟ್ಟೆ ಹಸ್ವಾಗ್ತಿರುತ್ತೆ, ಇನ್ನು ಲೇಟ್ ಆಗಿಬಿಡುತ್ತೆ ಅಂತೇಳಿ ನಾನು ಗ್ರೇವಿ ಮಾಡ್ಕೊಂಬಿಡೋಣ ಅಷ್ಟರಲ್ಲಿ ಅಂತ ಹೇಳಿ ಗ್ರೇವಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಪಕ್ಕದಲ್ಲಿ ಜಾಮೂನ್ಗೆ ಪಾಕ ಕೂಡ ರೆಡಿ ಆಗ್ತಾಯಿದೆ. ಎಲ್ಲಾದರೂ ಹೋಗ್ಬಿಟ್ಟು ಬಂದರೆ ಫ್ರೆಂಡ್ಸ್ ತುಂಬಾ ಟಯರ್ಡ್ ಆಗಿಬಿಡುತ್ತೆ. ಅಯ್ಯಪ್ಪ, ಯಾರಾದರೂ ಮಾಡಿಕೊಟ್ಬಿಟ್ರೆ ಸಾಕು ಅನಿಸುತ್ತೆ. ಮನೇಲೇ ಇದ್ದು ನಾವು ಏನೇ ಕೆಲಸ ಮಾಡ್ತಾಯಿದ್ರು ಅಷ್ಟೊಂದು ಟಯರ್ಡ್ ಅಂತ ಅನಿಸಲ್ಲ. ಬಟ್ ಎಲ್ಲಾದರೂ ಹೊರಗಡೆ ಶಾಪಿಂಗ್ ಅದು ಇದು ಸಣ್ಣ ಪುಟ್ಟ ಕೆಲಸ ಅಂತ ಮುಗಿಸ್ಕೊಂಡು ಬಂದಾಗ ಹೊರಗಡೆ ಹೋದಾಗ ಏನಾದರೂ ಅಡುಗೆ ಮಾಡಿಟ್ಬಿಟ್ಟು ಹೋದ್ರೇ ಬೆಟರ್ ಅಂತ ಹೇಳ್ಬೋದು. ಬಟ್ ಬಂದಮೇಲೆ ಮಾಡೋದಂತ ಅಂದರೆ ಸ್ವಲ್ಪ ಆಯಾಸ ಆದಂಗೆ ಅನ್ನಿಸ್ತಿರುತ್ತೆ. ಸೊ ಅವಾಗ ಏನಿದ್ರು ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಆರಾಮ್ಸೆ ರೆಸ್ಟ್ ಮಾಡಬೇಕು ಅಂತ ಫೀಲ್ ಆಗುತ್ತೆ. ನಾನು ಬಟ್ ಬಂದು ಒಂದೇ ಅರ್ಜೆಂಟಲ್ಲಿ ಇಷ್ಟೆಲ್ಲ ಅಡುಗೆಗಳೆಲ್ಲನೂ ಮಾಡಿದೆ. ಹಾಗೆ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಪಾಕ ಅಂತೂ ರೆಡಿ ಆಯಿತು. ಇವಾಗ ಏನಿದ್ರು ಇದಕ್ಕೆ ಜಾಮೂನ್ ಗುಂಡೆಗಳನ್ನ ಕಟ್ಬಿಟ್ಟು ಜಾಮೂನ್ ಉಂಡೆಗಳು ಹಾಕೋದಷ್ಟೇ. ಪಕ್ಕದಲ್ಲಿ ಗ್ರೇವಿಗೆ ರೆಡಿ ಆಗ್ತಾಯಿದೆ. ಇವರು ಅಷ್ಟರಲ್ಲಿ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿರಿಯಾನಿ ಬಾರಿಸ್ತಾ ಇದ್ದಾರೆ. ಊಟ ಮಾಡಲಿ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ಇವ್ರಿಗೆ ನೀವು ಊಟ ಮಾಡ್ಕೊಂಬಿಡಿ, ತಡಿಯಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ದೀನಿ. ಸೊ ಅಪ್ಪ ಮಕ್ಕಳು ಮೂರು ಜನನೂ ಇವಾಗ ಊಟ ಮಾಡ್ತಾಯಿದ್ದಾರೆ. ನಂದು ಗ್ರೇವಿ ರೆಡಿ ಆಗಬೇಕು ನಾನು ಊಟ ಮಾಡೋದಕ್ಕೆ ಇನ್ನು. ಹಾಗೆ ಜಾಮೂನ್ಗೂ ಕೂಡ ಹಿಟ್ಟು ಕಲಿಸ್ಲಿಕ್ಕೆ ಹಾಕಿದ್ದೀನಿ ಒಂದು ಬೌಲಲ್ಲಿ, ಬಟ್ ಇನ್ನೂ ಕಲಸಿಲ್ಲ. ಹಾಗೆ ಈ ಒಂದು ಪುಟ್ಟ ವ್ಲಾಗ್ನ ಫ್ರೆಂಡ್ಸ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಏನಕ್ಕಂದರೆ ತುಂಬ ಜನ ಲೈಕ್ಸ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.